ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಲೈಕ್ ಲಾಸ್ಟ್ ನಾನೊಂದು ವಿಡಿಯೋ ಮಾಡಿದ್ದೆ ಅಲ್ವಾ, ನನ್ನ ಮಗಳು ಲೈಕ್ ಭರತನಾಟ್ಯದಲ್ಲಿ ಯಾವ ರೀತಿಯಾಗಿ ಗ್ರೋ ಆಗ್ತಾ ಇದ್ದಾಳೆ ಮತ್ತು ಅವಳಿಗೆ ಆಪರ್ಚುನಿಟೀಸ್ ಯಾವ ರೀತಿಯಾಗಿ ಸಿಗ್ತಾ ಇದೆ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡಿದಾಗ ಬಹಳಷ್ಟು ಜನ ಇದ್ರ ಬಗ್ಗೆ ಇನ್ನಷ್ಟು ಡೀಟೇಲ್ಡಾಗಿ ವಿಡಿಯೋ ಮಾಡಿ ಅಂತ ಹೇಳಿದರು. ಸೊ ಹಾಗಾಗಿ ಇದು ಅದರ continuation video. First like last ನಾನು ಹೇಳಿರೋ ಥರ ಲೈಕ್ ಕ್ಲಾಸಸ್ನ ಸೇರಿಸ್ಬೇಕಾದ್ರೆ ಯಾವ ರೀತಿಯಾಗಿ ಲೈಕ್ ಸಿಲೆಬಸ್ ಇರುತ್ತೆ ಇದರಲ್ಲಿ ಸ್ಕೂಲ್ ಥರನೇ ಅಂತೆಲ್ಲ ಎಕ್ಸ್ಪ್ಲೈನ್ ಮಾಡಿದ್ದೆ ಅಲ್ವಾ. ನೆಕ್ಸ್ಟ್ ಬಂದು ಲೈಕ್ ನೀವು ಕ್ಲಾಸ್ನ ಸರ್ಚ್ ಮಾಡಬೇಕಾದ್ರೆ ಯಾವ ರೀತಿಯಾಗಿ ಸರ್ಚ್ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾತಾಡೋಣ. ಮೇಯ್ನಾಗಿ ಇವಾಗ ಇತ್ತೀಚಿನ ದಿನಗಳಲ್ಲಿ ಏನು ಮಾಡ್ತಾರೆ, ಮನೆ ಹತ್ರ ಯಾವುದೋ ಭರತನಾಟ್ಯಂ ಕ್ಲಾಸ್ ಇದ್ದರೆ ಯೂಶ್ವಲಿ ಗರ್ಲ್ಸ್ ಅಂತ ಬಂದಾಗ ಲೈಕ್ ಒಂದಷ್ಟು ಜನ ಪೇರೆಂಟ್ಸು ವೆಸ್ಟರ್ನ್ ಕ್ಲಾಸಿಗೆ ಹೋಗಲಿ ಅಂತಾರೆ. ಬಟ್ ಬಹಳಷ್ಟು ಪೇರೆಂಟ್ಸು ಕ್ಲಾಸಿಕಲ್ ಕಲ್ತ್ಕೊಳ್ಳಿ ಅಂತೇಳಿ ಯೂಶ್ವಲಿ ಕ್ಲಾಸಿಕಲಿಗೇನೇ ಹಾಕೋದು. ಅದು ಅವರ ಓನ್ ಇಂಟ್ರೆಸ್ಟ್ ಮೇಲೆ ಹೋಗುತ್ತೆ. ಸೊ ಬಟ್ ಏನು ಅಂತಂದರೆ ಕ್ಲಾಸ್ನ ಸರ್ಚ್ ಮಾಡಬೇಕಾದ್ರೆ ಲೈಕ್ ನಿಮ್ಮ ಮನೆ ಹತ್ರ ನಿಯರ್ ಬೈಯಲ್ಲಿ ಕ್ಲಾಸ್ ಇದೆ ಅಂತ ಹೇಳಿ ಹಾಕೋದಕ್ಕಿಂತ ಲೈಕ್ ಅದು ನಿಯರ್ ಬೈನೇ ಇರ್ಬೋದು, ಬಟ್ ಅವ್ರ ಹತ್ರನೂ ನೀವು ಜಾಯಿನ್ ಮಾಡ್ಲಿಕ್ಕೆ ಹೋದಾಗ ಸೀರಿಯಸ್ಲಿ ಹೇಳ್ತೀನಿ ನೋಡಿ, ಚಿಕ್ಕ ಮಗು ಇರ್ಬೋದು ಅಥವಾ ದೊಡ್ಡವ್ರು ಇರ್ಬೋದು, ಅವರು ಫಸ್ಟ್ ಟೈಮೇ ಕಲಿತಿರ್ಬೋದು ಅಥವಾ ಕ್ಲಾಸ್ನ ಚೇಂಜ್ ಮಾಡ್ತಾ ಇರ್ಬೋದು, ಒಂದಷ್ಟು ವಿಷಯಗಳನ್ನ ತಿಳ್ಕೊಂಡು ನಂತರ ಮುಂದುವರಿರಿ. ಯಾಕಂತ ಅಂದರೆ ಈ ಫೀಲ್ಡಲ್ಲಿ ಲೈಕ್ ತುಂಬಾ ಸ್ಕ್ಯಾಮ್ ಮಾಡ್ತಿದ್ದಾರೆ. ಬೇರೆ ಕಡೆ ಹೆಂಗೆ ಏನು ಅಂತ ಗೊತ್ತಿಲ್ಲ, ಬಟ್ ನಾನು ನೋಡಿರೋ ಪ್ರಕಾರ ಈ ಫೀಲ್ಡಲ್ಲಿ ತುಂಬಾ ಸ್ಕ್ಯಾಮ್ ಮಾಡ್ತಾರೆ. ಸೊ ಹಾಗಾಗಿ ಲೈಕ್ ದಯವಿಟ್ಟು ನೀವು ನೀಟಾಗಿ ಲೈಕ್ ಪ್ರತಿಯೊಂದನ್ನು ಎನ್ಕ್ವೈರಿ ಮಾಡಿ ಹೋಗಿ. ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂತ ಅಂದರೆ ಇವಾಗ ಗಂಧರ್ವ ಎಕ್ಸಾಮ್ ಅಂತ ಏನು ಬರುತ್ತಲ್ವ, ಅದರಲ್ಲೇನೇ ಫಾರ್ ಎಕ್ಸಾಂಪಲ್ ಲೆವೆಲ್ 1ಗೆ ನೀವು ವೆಬ್ಸೈಟಲ್ಲಿ ನೋಡ್ಬೋದು, ₹350 ಇದೆ ಎಕ್ಸಾಮ್ ಫೀಸು. ಟೀಚರ್ಸ್ ಏನು ಮಾಡ್ತಾರೆ, ನಾವು ಇವಾಗ ನಮ್ಮದು ರಿಜಿಸ್ಟ್ರೇಷನ್ ಆಗಿರಲ್ಲ, ಸೊ ನಮ್ಮದು ರಿಜಿಸ್ಟ್ರೇಷನ್ ಆಗಿಲ್ಲ ಅಂತ ಅಂದಾಗ ನಾವು ಅಲ್ಲಿ ರಿಜಿಸ್ಟ್ರೇಷನಿಗೆ ಫೀಸ್ ಪೇ ಮಾಡಬೇಕು ಅಂತ ಅದು ಎಕ್ಸ್ಟ್ರಾ ತೊಗೊಳ್ತಾರೆ. 350 ಜೊತೆ ಅದು ಎಕ್ಸ್ಟ್ರಾ ಆಗುತ್ತೆ. ನೆಕ್ಸ್ಟು ನಾವು ಬಂದು ನಟುವಂಗ ಹಾಕ್ತೀವಿ, ಸೊ ಅದಕ್ಕಾಗಿ. ನೆಕ್ಸ್ಟು ನಾವು ಇದಕ್ಕೆ ಎಕ್ಸ್ಟ್ರಾ ಟ್ರೈನಿಂಗ್ ಕೊಡ್ತೀವಿ ಅದಕ್ಕಾಗಿ. ಮತ್ತು ಆಗಿದ ಮೇಲೆ ರೆಗ್ಯುಲರ್ ಕ್ಲಾಸಲ್ಲಿ ಏನು ಹೇಳ್ಕೊಡ್ತಾ ಇದ್ದಾರೆ, ಓಕೆ, ಇದನ್ನೆಲ್ಲ ತಗೊಂಡ್ಮೇಲೆ ಲೈಕ್ ಪ್ರಾಪರಾಗಿ ಅವರು ಟ್ರೈನ್ ಮಾಡ್ತಿದ್ದಾರೆ. ಈಗ ಸ್ಕೂಲ್ಗಳಲ್ಲೇ ತಗೊಳ್ಳಿ, 10th exam ಅಂತ ಅಂದಾಗ extra test, exam, unit test, preparatory ಎಲ್ಲನೂ ಅವರು ನಮ್ಮ ಹತ್ರ ಎಕ್ಸ್ಟ್ರಾ ಫೀಸ್ ತೊಗೊಂಡು ಪೇ ಇದು ಮಾಡ್ತಿರಲ್ಲ, ಕರೆಕ್ಟ್ ಅಲ್ವಾ? ಟ್ಯೂಷನ್ ಫೀಸ್ ಏನಿರುತ್ತೆ ಅದರಲ್ಲೇ ಮಾಡ್ತಾರೆ. ಬಟ್ ಇದು ನಿಮಗೆ ಗೊತ್ತಿರಲ್ಲ, ಎಕ್ಸಾಮ್ ಫೀಸ್ ಎಷ್ಟಿದೆ ಅನ್ನೋದು ಕೂಡ ಬಹಳಷ್ಟು ಜನಕ್ಕೆ ಗೊತ್ತಿರಲ್ಲ. ಇದಕ್ಕೆ ವೆಬ್ಸೈಟಲ್ಲಿರುತ್ತೆ, ವೆಬ್ಸೈಟಲ್ಲಿ ಚೆಕ್ ಮಾಡ್ಬೋದು ಅನ್ನೋ ಲೈಕ್ ಒಂದಷ್ಟು ಜನಕ್ಕೆ ಅದು ಕೂಡ ಗೊತ್ತಿರಲ್ಲ, ಅಷ್ಟು ನಾಲೆಜ್ ಇರಲ್ಲ. ಪಾಪ ಅವರು ಟೀಚರ್ ಹೇಳೋದನ್ನ ಏನು ಮಾಡ್ತಾರೆ, ಓ ಹೌದು ಇಷ್ಟೇ ಇರಬೇಕೇನೋ ಅಂತ ಅಂದ್ಕೊಂಡು ಏನು ಮಾಡ್ತಾರೆ, ಪಾಪ ಅವ್ರು ಕಷ್ಟಪಟ್ಟು ದುಡ್ದಿರೋ ದುಡ್ಡನ್ನೆಲ್ಲ ತೊಗೊಂಡೋಗಿ ಟೀಚರ್ ಹೇಳ್ದಂಗೆ ಹೇಳ್ದಂಗೆ ಕೊಡ್ತಾ ಹೋಗ್ತಾರೆ. But end of the day ಎಷ್ಟು ರಿಸಲ್ಟ್ ಬರ್ತಿದೆ ನಿಮಗೆ?
ನಿಮ್ಮ ಮಕ್ಕಳು ಹೊರಗಡೆ ಬಂದಮೇಲೆ ಒಂದು ಡ್ಯಾನ್ಸ್ ಕ್ಲಾಸ್ ಓಪನ್ ಮಾಡಿದಾಗ ಲೈಕ್ ಅವ್ರಿಗೆ ಅಷ್ಟು ನಾಲೆಜ್ ಇದೆಯಾ ಅಥವಾ ಲೈಕ್ ಅವರಿಗೆ ಅದು ಆಗುತ್ತಾ ಅನ್ನೋದನ್ನೆಲ್ಲನೂ ಯೋಚನೆ ಮಾಡಿ ಮುಂದುವರಿಬೇಕು. ಇದರಿಂದ ನಮ್ಮ ಮಕ್ಕಳಿಗೆ ಎಷ್ಟು ಯೂಸ್ ಇದೆ ಅನ್ನೋದನ್ನು ನೋಡಿ ಮುಂದುವರಿರಿ. ಮತ್ತು ಇನ್ನೊಂದೇನೆಂದರೆ, ಬಹಳಷ್ಟು ಡ್ಯಾನ್ಸ್ ಕ್ಲಾಸ್ಗಳಲ್ಲಿ ಲೈಕ್ ರಿಜಿಸ್ಟ್ರೇಷನ್ ಇರಲ್ಲ. ನೀವು ಸೇರಿಸುವಾಗ ಅದೆಲ್ಲ ನಿಮಗೆ ಗೊತ್ತಿರಲ್ಲ. ಸುಮ್ಮನೆ ಹೋಗ್ತೀರಾ, ಮನೆ ಹತ್ರ ಯಾವುದೋ ಡ್ಯಾನ್ಸ್ ಕ್ಲಾಸ್ ಇತ್ತು ಸೇರಿಸ್ತೀರಾ, ಬರ್ತೀರಾ. ಆಮೇಲಿಂದ ಏನಾಗುತ್ತೆ, ಅಯ್ಯೋ ಹಿಂಗಾಗೋಯ್ತಲ್ಲ, ಸೇರಿಸ್ಬಿಟ್ವಿ. ಸೊ ಲೈಕ್ ಒಂದು ಜೂನಿಯರ್ ಎಕ್ಸಾಮ್ವರೆಗೆ ಟೀಚರ್ಸ್ ಎಷ್ಟು ದುಡ್ಡು ತೊಗೋಬೋದು ಅಷ್ಟೆಲ್ಲ ತೊಗೊಬಿಡ್ತಾರೆ. ಅವಾಗೇನಾಗುತ್ತೆ, ಮಕ್ಕಳಿಗೆ ಬಂದು ಸೀನಿಯರಿಗೆ ಅಯ್ಯೋ ಪೇರೆಂಟ್ಸ್ ಹೇಳ್ತಾರೆ, ಅಯ್ಯೋ ಜೂನಿಯರ್ಗೆ ಇಷ್ಟೊಂದು ದುಡ್ಡಾಗೋಯ್ತು, ಇನ್ನು ಸೀನಿಯರಿಗೆ ಇನ್ನೆಷ್ಟಾಗುತ್ತೋ, ಬೇಡ ಬಿಡಮ್ಮ ಜೂನಿಯರೇ ಸಾಕು ಅಂತ ಹೇಳಿ ಡಿಸ್ಕಂಟಿನ್ಯೂ ಆಗಿಬಿಡುತ್ತೆ. ಸೊ ಹಂಗಾಗಿ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಲೈಕ್ ನೀವು ಯಾವ ರೀತಿಯಾಗಿ ಟೀಚರ್ನ ಅಥವಾ ಒಂದು ಡ್ಯಾನ್ಸ್ ಕ್ಲಾಸ್ನ ಸೆಲೆಕ್ಟ್ ಮಾಡ್ಕೊಳ್ತೀರಾ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ತುಂಬಾ ಎನ್ಕ್ವೈರಿ ಮಾಡಿ ನೀವು ಮಾಡ್ಕೋಬೇಕಾಗಿ ಬರುತ್ತೆ. ಇದನ್ನು ತುಂಬ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಅದಾದ ಮೇಲೆ ಲೈಕ್ ಇನ್ನೊಂದೇನು ಅಂತ ಅಂದರೆ, ಪ್ರೋಗ್ರಾಮ್ಗಳಂತ ಬಂದಾಗ ದಯವಿಟ್ಟು ಯೋಚನೆ ಮಾಡಿ ನೋಡಿ. ಲೈಕ್ ಗ್ರೂಪ್ ಪರ್ಫಾರ್ಮೆನ್ಸ್ ಬೇಡ ಅಂತ ಹೇಳಲ್ಲ, ಗ್ರೂಪ್ ಪರ್ಫಾರ್ಮೆನ್ಸ್ ಬೇಕು. ಬಟ್ ಟೀಚರಿಗೆ ನೀವು ಜಾಯಿನ್ ಮಾಡ್ಲಿಕ್ಕೆ ಹೋದಾಗ್ಲೇ ಕೇಳಬೇಕು, ನನ್ನ ಮಗಳಿಗೆ ನಾನು ಎಲ್ಲಾದರೂ ನನಗೆ ಅವಕಾಶ ಸಿಕ್ತು ಅಂತಂದರೆ ನಾನು ಸೋಲೋ ಪರ್ಫಾರ್ಮೆನ್ಸ್ ಕೊಡಿಸ್ಬೋದಾ, ನಾವು ಇಂಡಿವಿಜುವಲ್ ಆಗಿ ಹೋಗಿ ಪರ್ಫಾರ್ಮೆನ್ಸ್ ಮಾಡಿಸ್ಬೋದಾ, ನೀವು ನಮಗೆ ಸಾಂಗ್ ಪ್ರೊವೈಡ್ ಮಾಡ್ತೀರಾ, ಇದನ್ನೆಲ್ಲ ತಿಳ್ಕೊಬೇಕಾಗುತ್ತೆ. ಯಾಕಂದರೆ ಬಹಳಷ್ಟು ಜನ ಟೀಚರ್ಸ್, ಫಾರ್ ಎಕ್ಸಾಂಪಲ್ ನಾನೇ ನನ್ನ ಮಗಳನ್ನ ಮೊದಲೆಲ್ಲಿ ಡ್ಯಾನ್ಸ್ ಕ್ಲಾಸಿಗೆ ಕಳಿಸ್ತಿದ್ದೆ, ಆ ಟೀಚರು ಒಂದು ಆಡಿಯೋ ಕೊಡ್ಲಿಕ್ಕೆ ಕೂಡ ಎಷ್ಟು ಕಿರಿಕ್ ಮಾಡ್ತಾಯಿದ್ರು ಅಂತ ಅಂದರೆ ಎಂಡ್ ಆಫ್ the day ಅವ್ರು ಕೊಡ್ತಾನೇ ಇರಲಿಲ್ಲ. ಜೊತೆಗೆ ಇನ್ನೊಂದೇನು ಅಂತಂದರೆ, ನಾವೆಲ್ಲಾದರೂ ಹೊರಗಡೆ ಹೋಗಿ ಪರ್ಫಾರ್ಮೆನ್ಸ್ ಮಾಡಿಸಿದ್ವಿ ಅಂತ ಗೊತ್ತಾಯಿತು ಅಂತಂದರೆ ನಾನು ಕೇಸ್ ಹಾಕ್ತೀನಿ. ಯಾಕೆ ನಾವು ಅವರಿಗೆ ಅಮೌಂಟ್ ಪೇ ಮಾಡಿ ತಾನೇ ತೊಗೊಳ್ತಿರೋದು. ಈಗ ಹಂಗಂತಂದರೆ ಸ್ಕೂಲಲ್ಲಿ ಪೇ ಮಾಡಿರಲ್ವ ಫೀಸ್ನ? ಸೊ ಅದೇ ರೀತಿಯಾಗಿ ಅಲ್ವಾ ಸ್ಕೂಲಲ್ಲೂ ಅದೇ ಥರ ಹೇಳ್ತಾರೆ, ನಮ್ಮ ಸ್ಕೂಲಲ್ಲಿ ಕಲ್ತಿದ್ದು ನೀನು ಬೇರೆ ಕಡೆ ಹೋಗಿ ವರ್ಕ್ ಮಾಡಿದ್ರೆ ನಾವು ನಿಮ್ಮ ಮೇಲೆ ಕೇಸ್ ಹಾಕ್ತೀವಿ ಅಂತ. ಈ ರೀತಿಯಾಗಿ ಎಲ್ಲ ಬರುತ್ತೆ. ಸೊ ಹಾಗಾಗಿ ಕಂಪ್ಲೀಟಾಗಿ ಎಲ್ಲನೂ ತಿಳ್ಕೊಂಡು ಮುಂದುವರೀರಿ. ಈ ಫೀಲ್ಡಲ್ಲಿ ಲೈಕ್ ಕಲಿಸ್ಬೇಕು ಅನ್ನೋ ಬರದಲ್ಲಿ ಅಥವಾ ಮತ್ತು ಇನ್ನೊಂದೇನೆಂದರೆ, ಬಹಳಷ್ಟು ಜನಕ್ಕೆ ಭರತನಾಟ್ಯ ಅಂದರೆ ಕಾಸ್ಟ್ಯೂಮ್ ಹಾಕ್ಕೊಳ್ಳೋದು, ಮೇಕಪ್ ಹಾಕೋದು, ಡ್ಯಾನ್ಸ್ ಮಾಡೋದು ಅಷ್ಟೇ ಅಂದ್ಕೊಂಡಿದ್ದಾರೆ. ಖಂಡಿತ ಅಷ್ಟೇ ಅಲ್ಲ, ಇದರಲ್ಲಿ ಒಂದು ಸಾಗರ ಥರ. ದಯವಿಟ್ಟು ಅರ್ಥ ಮಾಡ್ಕೊಂಡು ಮುಂದುವರೀರಿ.
ಇನ್ನು ಬಹಳಷ್ಟು ಟೈಮಲ್ಲಿ ಏನು ಮಾಡ್ತಾರೆ ಟೀಚರ್ಸ್ ಬಂದು, ಲೈಕ್ ಪರ್ಫೆಕ್ಷನ್ ಆಗಬೇಕು, ಪರ್ಫೆಕ್ಷನ್ ಆಗಬೇಕು ಅಂತೇಳಿ ಮಾಡಿದ್ದನ್ನೇ ಮಾಡಿಸ್ತಾ ಹೋಗ್ತಾರೆ. ಲೈಕ್ ಪ್ರಾಕ್ಟಿಕಲಾಗಿ ಹೇಳಬೇಕು ಅಂತಂದರೆ, ಲೈಕ್ ಅವ್ರು ಬೇಸಿಕ್ಕಾಗಿ ಲೈಕ್ ABCD ಅಂತಂದರೆ ಲೈಕ್ ಅಡವು ಏನು ಕಲಿತಾರೆ, ನೆಕ್ಸ್ಟು ಸೆಂಟೆನ್ಸ್ ಫಾರ್ಮ್ ಮಾಡಲಿಕ್ಕೆ ಅದನ್ನೇ ಯೂಸ್ ಮಾಡೋದು, ನೆಕ್ಸ್ಟು ಡ್ಯಾನ್ಸ್ಗಳಿಗೆ ಅದನ್ನೇ ಯೂಸ್ ಮಾಡೋದು. ಅದು ಮಾಡ್ತಾ ಮಾಡ್ತಾ ಆ ಪರ್ಫೆಕ್ಷನ್ ಬರುತ್ತೆ. ಅದನ್ನೇ ಲೈಕ್ 3 ವರ್ಷ 4 ವರ್ಷ ಮಾಡಬೇಕು ಅನ್ನೋದು ಖಂಡಿತವಾಗಿಯೂ ಇಲ್ಲ. ಇದನ್ನೆಲ್ಲ ಸ್ವಲ್ಪ ಎನ್ಕ್ವೈರಿ ಮಾಡಿ ಮುಂದುವರಿರಿ. ಇಲ್ಲ ಅಂತಂದರೆ ನೀವು ನಿಮ್ಮ ದುಡ್ಡು ಕಳ್ಕೊಳ್ತೀರಾ, ನಿಮ್ಮ ಮಕ್ಕಳು ಕೆರಿಯರ್ ಕೂಡ ಹಾಳು ಮಾಡ್ಕೊಳ್ತೀರಾ. ಸೊ ಹಂಗಾಗಿ ಹೇಳ್ತಾ ಇದ್ದೀನಿ, ಇದರಲ್ಲಿ ಯಾವುದೇ ನೆಗೆಟಿವಿಟಿನ ಸ್ಪ್ರೆಡ್ ಮಾಡಬೇಕು ಅನ್ನೋದಲ್ಲ.
ಬಟ್ ಏನಂದರೆ ಜನಕ್ಕೆ ಇದ್ರ ಬಗ್ಗೆ ಒಂದು ನಾಲೆಜ್ ಇರಬೇಕು ಅಂತ ಹೇಳಿ ಅಷ್ಟೆ. ನಾನು ನನ್ನ ಮಗಳನ್ನ ಡ್ಯಾನ್ಸ್ ಕ್ಲಾಸಿಗೆ ಅಥವಾ ಬೇರೆ ಯಾವುದೇ ಲೈಕ್ ಆ್ಯಕ್ಟಿವಿಟಿ, ಎಕ್ಸ್ಟ್ರಾ ಆ್ಯಕ್ಟಿವಿಟಿ ಕ್ಲಾಸಿಗೆ ಹಾಕಿದ್ಮೇಲೆ ಲೈಕ್ ನಾನು ಏನೇನೆಲ್ಲ ಸಫರ್ ಮಾಡಿದೆ, ಏನೇನೆಲ್ಲ ಕಲ್ತ್ಕೊಂಡೆ, ಅದನ್ನು ನಾನಿಲ್ಲಿ ಜನರಲ್ ಆಗಿ ಲೈಕ್ ನಿಮ್ಮ ಹತ್ರ ಡಿಸ್ಕಸ್ ಮಾಡ್ತಾಯಿದ್ದೀನಿ. ಇದು ಲೈಕ್ ಅಟ್ಲೀಸ್ಟ್ ಒಬ್ರಿಗಾದರೂ ಎಲ್ಪ್ ಆಗ್ಬೋದು ಅನ್ನೋ ಒಂದಿದ್ರಿಂದ ಖಂಡಿತ ಲೈಕ್ ನೀವು ಲೈಕ್ ಭರತನಾಟ್ಯ ಕ್ಲಾಸ್ ಅಂತಲೇ ಇಲ್ಲ, ಫಾರ್ ಎಕ್ಸಾಂಪಲ್ ಕಥಕ್ ಇರ್ಬೋದು, ವೆಸ್ಟರ್ನ್ ಇರ್ಬೋದು. ವೆಸ್ಟರ್ನಲ್ಲಿ ಏನಾಗುತ್ತೆ ಅಂತಂದರೆ ಎಕ್ಸಾಮ್ಸ್ ಕಂಡಕ್ಟ್ ಆಗಲ್ಲ. But classical form of dance ಯಾವುದೇ ಇರ್ಬೋದು, ಲೈಕ್ ಭರತನಾಟ್ಯ, ಕೂಚಿಪುಡಿ, ಕಥಕ್, ಒಡಿಸ್ಸಿ, ಮೋಹಿನಿ ಆಟಮ್, ಸತ್ರಿಯ, ಯಾವುದೇ ಕ್ಲಾಸಿಗೆ ಹೋದ್ರೂ ಇದರಲ್ಲಿ ಲೈಕ್ ಯೂನಿವರ್ಸಿಟಿಯಿಂದ ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ. ಎಕ್ಸಾಮ್ ಅಟೆಂಡ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. ಲೈಕ್ ಮ್ಯೂಸಿಕ್ ಕ್ಲಾಸಲ್ಲೂ ಅಷ್ಟೇ, ಮ್ಯೂಸಿಕ್ ಕೂಡ ಜೂನಿಯರ್ ಎಕ್ಸಾಮ್, ಸೀನಿಯರ್, ವಿದ್ವತ್, ಪ್ರೀ ವಿದ್ವತ್ ಈ ರೀತಿಯಾಗಿ ಲೈಕ್ ಎಕ್ಸಾಮ್ಗಳನ್ನ ಕಂಡಕ್ಟ್ ಮಾಡ್ತಾರೆ. ಇದನ್ನೆಲ್ಲ ಅಟೆಂಡ್ ಮಾಡಬೇಕು ಅಂತಂದರೆ ಇಷ್ಟು ವರ್ಷ ಅಂತ ಲೈಕ್ ಇರುತ್ತೆ. ಫಾರ್ ಎಕ್ಸಾಂಪಲ್ ಈಗ ಭರತನಾಟ್ಯ ಅಥವಾ ಕಥಕ್ ಯಾವುದೇ ನೃತ್ಯ ಶೈಲಿ ಅಥವಾ ಮ್ಯೂಸಿಕ್ನ ನೀವು ಅಟೆಂಡ್ ಮಾಡಬೇಕು ಅಂತಲೇ ಮಗುಗೆ 10 ವರ್ಷ ಕಂಪ್ಲೀಟ್ ಆಗಿರಬೇಕು, ಈ ರೀತಿಯಾಗಿ ಇರುತ್ತೆ. 10 ವರ್ಷ ಕಂಪ್ಲೀಟ್ ಆಗಬೇಕಲ್ವ ಅಂತೇಳಿ ಟೀಚರು ಅದೇ ಪೋರ್ಷನ್ ಅಷ್ಟು ವರ್ಷ ಎಳೆಯೋಂಥ ಅವಶ್ಯಕತೆ ಏನೂ ಇರಲ್ಲ. ಮಗು ಲೈಕ್ ಆ್ಯಕ್ಟಿವ್ ಆಗಿ ಕಲೀತಿದೆ ಅಂತ ಅಂದರೆ ಖಂಡಿತ ಅವರು ಪೋರ್ಷನ್ನ ಮುಂದಕ್ಕೆ ತೊಗೊಂಡು ಹೋಗ್ಬೋದು. ಇದನ್ನೆಲ್ಲ ನೀವು ಲೈಕ್ ಸೇರ್ಸೋಕ್ಕೂ ಮುಂಚೆ 100 ಸಲ ಯೋಚನೆ ಮಾಡಿ ಸ್ಟ್ರಾಂಗ್ ಡೆಸಿಷನ್ ತೊಗೊಂಡು ಸೇರಿಸ್ಬೇಕಾಗುತ್ತೆ. ಇಲ್ಲಾಂದರೆ ಈ ಫೀಲ್ಡಲ್ಲಿ ತುಂಬ ಟೀಚರ್ಗಳನ್ನ ಚೇಂಜ್ ಮಾಡೋದೇ ಬರುತ್ತೆ. ಫಾರ್ ಎಕ್ಸಾಂಪಲ್ ನಾನು ಇದನ್ನೆಲ್ಲ ನೋಡ್ತಾ ನೋಡ್ತಾ ಹೋಗ್ತಾ ಲೈಕ್ ಟೀಚರ್ನ ಚೇಂಜ್ ಮಾಡಿದ್ಮೇಲೆ ನನಗೆ ಕಂಪ್ಲೀಟಾಗಿ ಐಡಿಯಾ ಬಂದಿದ್ದು ಇದ್ರ ಬಗ್ಗೆ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ಇದನ್ನು ದಯವಿಟ್ಟು ಲೈಕ್ ನೆಗೆಟಿವಿಟಿ ಸ್ಪ್ರೆಡ್ ಮಾಡ್ತಿದ್ದಾರೆ ಅಂತ ಅನ್ಕೋಬೇಡಿ. ನೆಗೆಟಿವಿಟಿ ಅಲ್ಲ ಇದು. ಲೈಕ್ ನನಗೆ ಈ ಫೀಲ್ಡ್ ಬಗ್ಗೆ ಏನು ಲೈಕ್ ಅನುಭವ ಆಗಿದೆ ಮತ್ತು ಏನಿದೆ ಅನ್ನೋದನ್ನು ತಿಳ್ಕೊಂಡು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಹಾಗಾಗಿ ನಿಮ್ಮೆಲ್ಲರಿಗೂ ಈ ವಿಡಿಯೋ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟು ನಾವು ಆಪರ್ಚುನಿಟಿಗಳನ್ನ ಯಾವ ರೀತಿಯಾಗಿ ತಗೊಳ್ಳೋದು, ಆಪರ್ಚುನಿಟಿಗೋಸ್ಕರ ಲೈಕ್ ಯಾವ ರೀತಿಯಾಗಿ ನಾವು ರೆಸ್ಯೂಮ್ ಕ್ರಿಯೇಟ್ ಮಾಡಬೇಕು, ಇದೆಲ್ಲದ್ರ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಈ ರೀತಿಯಾದ ವಿಡಿಯೋಸ್ ನಿಮಗೆ ಯೂಸ್ಫುಲ್ ಆಗ್ತಿದೆ ಅಂತ ಅನ್ಸಿದ್ರೆ ಖಂಡಿತ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಮುಂದಿನ ವಿಡಿಯೋ ಜೊತೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು.